ಬೇಡ ತಲೆನೋವು ಅಂತ ಹೇಳಿದ್ದಾನೆ, ನೀನು ಬಂದ್ಬಿಡ್ಬೇಕಾಗಿತ್ತು, ನೀನ್ ಯಾಕೆ ಹೋದೆ?
ನಾ ಬೇರೆ ಕಡೆ ಈ ಥರ ಹೊಂದ್ಕೊಳಕ್ ಆಗುತ್ತಾ?
ಅದೇ ಹೇಳ್ತಿರೋದು, ನೀನು ನೀನ್ ಬರ್ಲೇ ಅವ್ರು ಏನಂತ ಚಾಲೆಂಜ್ ಮಾಡಿ ಕಳ್ಸಿದ್ರು ಹೇಳು?
ನಿಮಗೆ ಹೊಂದ್ಕೊಳಕ್ ಆಗಲ್ಲ.
ನೀನ್ ಎಲ್ಲೋದ್ರು ಬದುಕೋದ್ ನಾನು ನೋಡ್ತೀನಿ ಕಣೆ, ನೀನ್ ಬರೋದ್ ನಾ ಮಾಡೇ ಮಾಡ್ತೀನಿ ಅಂದ್ರು.
ನೀವು ತಿಳ್ಕೊಬೇಡಿ. ಆಯ್ತು ಅಮ್ಮ, ನೋಡಿ ಖುಷಿ ಪಡಿ, ಖುಷಿ ಪಡಿ ನೋಡಿ, ಖುಷಿ ಪಡಿ ನೋಡಿ.
ಹಂಗೆ ಮಾಡಿದ್ರಲ್ಲ, ಹಂಗೆ ಮಾಡಿದ್ರು, ಹಂಗೆ ಅವ್ರು ಹೇಳಿದ ಮಾತಂಗೆ ನಡ್ಕೊಂಡ್ರಲ್ಲ ಅವರು. ನೀನ್ ಎಲ್ಲಿ ನೀನ್ ಬೆಳಿತೀಯೋ ನಾನು ನೋಡ್ತೀನಿ, ನೀನ್ ನನ್ನ ಕಾಲ್ ಬಡಿಗೆ ನೀನ್ ಬರ್ಬೇಕಂತ ಚಾಲೆಂಜ್ ಮಾಡಿ ಕಳ್ಸಿದ್ದೆ, ಹಂಗೆ ಮಾಡಿದ್ರಲ್ಲ.
ಬಿಡಿ ಬಿಡಿ, ಆಯ್ತು. ನೀವು ಏನು ನನ್ನ ಬುದ್ಧಿಗೆ ನನ್ನ ಬುದ್ಧಿ ಆಯ್ತು, ನನ್ನ ಬುದ್ಧಿಗೆ ಲದ್ದಿ ತುಂಬಿಲ್ಲ.
ಆಯ್ತು, ಅದೇ ಹೇಳ್ತಿರೋದು. ನೀನ್ ಯಾವ ಥರ ವಶೀಕರಣ ಮಾಡ್ಕೊಂಡಿರ್ಬೋದು ನಿನ್ನನ್ನ, ಯೋಚನೆ ಮಾಡು.
ಅಯ್ಯೋ, ಅವು ಫಸ್ಟ್ ಬಿಡಿ, ಹೋಗ ದೇವ್ರ ಹತ್ರನೂ ಕೇಳಿ, ಅವರೇ ಹೇಳ್ತಾರೆ ಒಳ್ಳೆ ಕೊಳ ಕಡೆ ಸೇರಿದ್ದಾಳೆ ನಿಮ್ಮ ಮಗಳು ಅಂತ ಹೇಳ್ತಾರೆ.
ದೇವ್ರ ಹತ್ರ ಕೇಳಿತ್ತು, ನಾನು ದೇವ್ರ ಹತ್ರ ಎಲ್ಲ ಕೇಳ್ಬೇಕಂತ ದೇವ್ರ ಹತ್ರ ಕೇಳ್ತೀನಿ ಮಾಡ್ಕೊಟ್ಟಿದ್ದು.
ಬೇಡ ಬೇಡ, ಅಯ್ಯೋ ಇನ್ನು ಎಷ್ಟು ಹೊತ್ತು ಕೇಳ್ತೀಯ?
ನಿನ್ ಮಗಳು ನಿನ್ ಕೈ ಸಿಗಲ್ಲ, ನಿನ್ ಮಗಳು ನಿನ್ ಕೈ ಸಿಗಲ್ಲ ಅಂತಾನೆ ಹೇಳಿದ್ದು.
ಎಷ್ಟು ಆಗ್ಲಿ ಆಗ್ಲಿ, ಹಣೆ ಬರಕ್ ವಿಧಿಯಾರಿಲ್ಲ, ಹಣೆ ಬರಕ್ ವಿಧಿಯಾರು. ನಾನು ಇಂಥ ಕಡೆನೇ ಇರ್ಬೇಕಂತ ಬರ್ದೈತೆ, ಒಂದು ಒಳ್ಳೆ ರೀತಿ ನಾನು ಇರ್ತೀನಿ ನಾನು ಅಷ್ಟೇನೆ.
ನೋಡಿಲಿ, ದೇವ್ರ ಹಣೆಗೆ ಹೇಳ್ತಿರೋದು. ತಿರ್ಗಡೆ ಜನ ಸಾಂಗ್ ಅಂತ ಹೇಳಿದ್ರು, ತಿರ್ಗಡೆ ಜನ ಸಾಂಗ್ ಅಂದ್ರು.
ಅಯ್ಯೋ ಹ್ಞೂ ಆಗ್ಲಿ.
ನಿಮ್ ಮಗಳನ್ನ ದಯವಿಟ್ಟು ಬಂದಿದ್ದೀರಾ ಕರ್ಕೊಂಡು ಹೋಗೋದ್ ನೋಡಿ, ಇಲ್ಲ ಅಂದ್ರೆ ನೋಡಿ ಬೇಕಾರೆ ನಿಮ್ ಮಗಳು ನಿಮ್ ಕೈ ಸಿಗಲ್ಲ ಅಂತಾನೆ ಹೇಳಿದವ್ರು.
ಅಯ್ಯೋ ಅಯ್ಯೋ ಅಯ್ಯೋ, ಬಂತಲ್ಲಿ ಮಾತಾಡಕ್ಕೆ ಹೇಳು, ಮಾತಾಡೋಕಲ್ಲಿ ಇಲ್ಲಿ ಮಾತಾಡಕ್ಕೆ ಹೇಳು. ಹಂಗಾಗಿದ್ರೆ ಕರೆದ್ಬಿಟ್ಟು ಡಾಕ್ಟ್ರೇಟ್ ಪ್ರಶಸ್ತಿ ಕೊಡ್ತಿರ್ಲಿಲ್ಲ. ನೀನು ಏನು ಮಾತಾಡ್ತೀಯ ಅವ್ರ ಬಗ್ಗೆ ನೀನು? ಹಾಂ, ಅಯ್ಯೋ ಏನು ಮಾತಾಡ್ತೀರಮ್ಮ?
ಏನ್ ಮಾತಾಡ್ತಾರೆ ತಾಯಿ ಮಕ್ಕಳು ಪೂರ ಅಂತ ಏನ್ ಮಾತಾಡ್ಲಿ ನಾನು ಅವ್ರ ಬಗ್ಗೆ?
ಕೃತಜ್ಞತೆ ಇಟ್ಕೊಳ್ಳಿ, ಕೃತಜ್ಞತೆ ಇಟ್ಕೊಳ್ಳಿ, ಕೃತಜ್ಞತೆ ಇಟ್ಕೊಳ್ಳಿ, ಕೃತಜ್ಞತೆ ಇಟ್ಕೊಳ್ಳಿ.
ಕೃತಜ್ಞತೆ ಇದ್ದರು ಅಲ್ಲ, ಕೃತಜ್ಞತೆ ಇದ್ದರು ಏನೇ ಒಂದ್ ನಿಮಿಷ ಹೇಳ್ತಾನೆ ಕೇಳು. ಮಮ್ಮಿಗೆ ಕೇಳ್ಬೇಕಾಗಿತ್ತು. ಮತ್ತೆ ನಿನ್ ಬಗ್ಗೆ ಭವಿತಾ ಮತ್ತೆ ಇದು ಇದು ಭವಿತಾ ಇವರು ಎಲ್ಲ ಹೇಳಿದ್ರು ನನಗೆ, ಕೆಟ್ಟ ಕೆಟ್ಟ ನಿಮ್ ಬಗ್ಗೆ ಮಾತಾಡಿದ್ರು, ನಿಮ್ ಮಕ್ಳ ಬಗ್ಗೆ ಮಾತಾಡಿದ್ರು ಅಂತ.
ಹ್ಞೂ
ಯಾಕೆ ಹಂಗಂತ ಹೇಳ್ಬೇಕಾಯ್ತು? ಹೋದ್ ಸರಿ ಬಂದಾಗ ದಿವಿನ್ ಬಗ್ಗೆ ನನಗೆ ಹೇಳಿದ್ರು, ಈ ಸರಿ ಬಂದಾಗ ಆರಿಫ್ಗೆ ನಾವು ಆ ಥರ ಎಲ್ಲ ಬೈದಿದ್ವಂತೆ ಮಕ್ಳು, ನಾವೆಲ್ಲ ಇದು ಬೈದ್ಬಿಟ್ಟು ಅದಕ್ಕೆ ಅವ್ರ ಮನೆಗೆಲ್ಲ ಹೋಯ್ತೀವಿ ಅಂತ.
ಹ್ಞೂ
ಆರಿಫನ್ ಜೊತೆ ಯಾಕೆ ಆ ಥರ ಬುದ್ಧಿ ಯಾಕೆ ಬೇಕು ಮೇಡಮ್ಗೆ ಹೇಳು? ಯಾಕೆ ಬೇಕು
ಅಯ್ಯೋ ಕೊಡು ಅವ್ರಿಗೇನೆ. ಹಾಂ, ಅವ್ರಿಗೆ ಫೋನ್ ಕೊಡು.
ಯಾರಿಗೆ? ಹಾಂ
ಜಾಸ್ತಿ ಮಾತಾಡಬೇಡಿ, ಇಲ್ದಿದ್ದೆಲ್ಲ ಹುಟ್ಟಿಸ್ಕೊಂಡು ನಿಮ್ಗೆ ಯಾಕೆ ಈ ಥರ ನೀವು?
ಜಾಸ್ತಿ ಅಲ್ಲ ಮೇಡಮ್ ಹೇಳಿರೋದನ್ನ ಮೇಡಮ್ ಹೇಳಿದ್ರ
ಅಮ್ಮ ನಿಮ್ದೇನು ನಿಮ್ದು ನೋಡ್ಕೊಳ್ಳಿ, ನೀವು ಏನಕ್ಕೆ ಇದೆಲ್ಲ ಇವ್ರಿಗೆ, ನಿಮ್ದೆಲ್ಲ ಏನಕ್ಕೆ ಇವ್ರಿಗೆಲ್ಲ ನಿಮಗೆ? ಹಾಂ,
ನನಗಲ್ಲ, ಅವ್ರು ಯಾಕೆ ಹೇಳ್ಬೇಕು ಅಂತ ಮೇಡಮ್ ಯಾಕೆ ಆ ಥರ ಇವ್ರು ಆರಿಫ್ಗೆ ಚಾಡಿ ಹೇಳ್ಬೇಕು ನನ್ನ ಬಗ್ಗೆ ಯಾಕೆ ಹೇಳ್ಬೇಕು?
ಅಯ್ಯೋ ನೀನು ಅವ್ರನ್ನ ಹಚ್ಕೊಂಡು ಬದುಕ್ತೀಯಾ?
ನೀನು ಇವತ್ತು ಸ್ಟೇಷನಲ್ಲಿ ಬಂದಾಗ ಹೇಳಿರೋದು.
ಹಾಂ, ನೀನು ಅವ್ರನ್ನ ಹಚ್ಕೊಂಡು ಬದುಕ್ತಿದ್ಯಾ? ನಿನ್ನ ಕಾಲ ಮೇಲೆ ನೋಡಿ, ನಿಂದೆ ಗೌರ್ಮೆಂಟ್ ಕೆಲಸ, ನೀನು ಹೆಂಗಿದ್ಯಪ್ಪ?
ಹ್ಞೂ, ನಾನು ಹೇಳ್ತಿರೋದು
ಹಾಂ, ನಿಮಗೇನು ಗೊತ್ತಾ, ಈ ಸಂಬಂಧಿಕರು, ಆ ದೇವರು ಇದೆಲ್ಲ ಬಿಟ್ಬಿಡಿ.
ಅವ್ರು
ನಿಮ್ದು ಅಮ್ಮ ಅಂತೀನಿ, ಒಂದು ಒಳ್ಳೆ ಮಾತಾಗಿ ನೀನು ಎತ್ತಿರೋದಕ್ಕೆ ಒಂದು ಒಳ್ಳೆ ಮಗಳಾಗಿ ಹೇಳ್ತೀನಿ, ಆಗ್ಲಿ.
ನಿನ್ನ ನಾನು ಇಲ್ಲಿಂದ ಕಳಿಸ್ಬಾರ್ದು, ಏನಾರು ಮಾಡಿ ಇಲ್ಲಿಂದ ಕಳಿಸ್ಬಾರ್ದು.
ಅಯ್ಯೋ ನೀನು ಅವೆಲ್ಲ ನೋಡು, ಜಾಸ್ತಿ ತಲೆ ಕೆಡ್ಸ್ಕೋಬೇಡ. ನಾನು ಇಲ್ಲಿ ಚೆನ್ನಾಗೇ ಇರ್ತೀನಿ. ನೀ ದೇವರು ದಿಂಡ್ರು, ಆ ನೆಂಟಸ್ತನ, ನೆಂಟ್ರು ಹೇಳೋದು, ನೆಂಟ್ರು ಮಾತು ಕೇಳೋದು, ಆ ದೇವ್ರ ಮಾತು ಕೇಳೋದು ಬೇಡ.
ನೀನು ಅಲ್ಲಿ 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 ಇರೋಂಥದ್ದು ಏನೈತೆ ನಿನಗೆ? ನಾನು ಅಲ್ಲಿ ಇರೋಂಥದ್ದು ಏನೈತೆ?
ನಿಂದು ನಿನ್ನ ಡಿಸಿಷನಲ್ಲಿ ನೀನು ಯೋಚನೆ ಮಾಡು.
ಏನ್ ಬದುಕ್ಬೇಕು, ಏನ್ ಬದುಕ್ಬೇಕು ಹೇಳು?
ನನ್ನ ಮಗಳು ಚೆನ್ನಾಗವಳೆ ಅಂತ ತಿಳ್ಕೊ ನೀನು.
ಏನ್ ತಿಳ್ಕೊಳ್ಳಿ ನಾನು? ಏನ್ ತಿಳ್ಕೊಬೇಕು ಆ ಥರ?
ಕೆಟ್ಟ ಕಲ್ಪನೆ ಮತ್ತೆ ಆ ದೇವರು, ಆ ನೆಂಟ್ರಿಷ್ಟು ಮಾತುಗಳು, ಅವ್ರು ಯಾರೂ ನಾವು ಸಾಯೋವಾಗಂತೂ ಯಾರೂ ಬರಲ್ಲ. ಬರ್ತಾರೆ ಯಾವಾಗ ಒಂದು 2 ದಿನ 3 ದಿನ ಅಷ್ಟೇ ಕಣಮ್ಮ, ಯಾರ್ಯಾರು ಬರಲ್ಲ.
ನಿಮ್ಮ ಮೇಡಮ್ ಬರ್ತಾರಾ?
ನಾನೊಂದು ಏನಾರು ಒಂದು ದುಡಿಮೆ ಮಾಡ್ಕೊಂಡು ನನ್ನ ಕಾಲ ಮೇಲೆ ನಾನು ಇದ್ದಾಗ ನೋಡಿ, ಯಾರ ಹಿಸ್ಟ್ರಿನೂ ತಿಳ್ಕೊಳಂಗಿರಲ್ಲ.
ಅಲ್ಲ ಅಲ್ಲ ಕಡೆ ನಿಮ್ಮ ಮೇಡಮ್ ಬರ್ತಾರಾ? ನಿಮ್ಮ ಮೇಡಮ್ ಬರ್ತಾರೇನೆ?
ಏನು?
ನಿಮ್ಮ ಮೇಡಮ್ ಬರ್ತಾರಾ?
ಅಯ್ಯೋ ಬರ್ಲಿ, ಮೇಡಮ್ ಅಂತಲ್ಲ, ಮೇಡಮು ಬರಲ್ಲ, ನೀನು ಬರಲ್ಲ.
ನಿಮ್ಮ ಮೇಡಮ್ ಹೇಳ್ತಿದ್ಯಾ ಕನ್ನಡದಿಂದ? ಮತ್ತೆ ಏನು ಮಾತಾಡ್ತಿದ್ಯಾ?
ನೋಡಿಲ್ಲಿ, ಮೇಡಮು ಬರಲ್ಲ, ಒಂದು ಕಾಲಕ್ಕೆ ಮೇಡಮು ಬರಲ್ಲ, ನೀನು ಬರಲ್ಲ.
ಹಾಂ, ಮತ್ತೆ ಅಂಥದ್ದು ಬಾ.
ನಂದು ಅನ್ನೋದು ನನಗೆ ಬೇಕು ತಾನೆ ಅವಾಗ?
ಮತ್ತೆ ಎತ್ತು ತಾಯಿಗಳು ಬರ್ತಾಳೆ, ಎತ್ತು ತಾಯಿಗಳು ಬರ್ತಾಳೆ ಕಣೆ, ಎತ್ತು ತಾಯಿಗಳು.
ಅಯ್ಯೋ ಅಮ್ಮ, ಎಷ್ಟು ದಿನ, 2 ದಿನ 3 ದಿನ ಇಲ್ಲಿ ಬರ್ತಾರೆ.
ಅದೇ ಎತ್ತು ತಾಯಿಗಳು ಬರ್ತಾಳೆ, ಯಾರು ಮೂರನೇವ್ರು ಯಾರು ಬರಲ್ಲ.
ನಂದು ಅನ್ನೋದು ಬೇಕಲ್ಲ, ನಂದು ಅನ್ನೋದು ಬೇಕಲ್ಲ. ಹಾಂ, ಅಯ್ಯೋ ಎಲ್ಲಿಗೆ ಬಾಮ, ನಾನು ಇಲ್ಲೆಲ್ಲ ಹೊಂದ್ಕೊಂಡು ಸುಮ್ಮನೆ ನೀವೆಲ್ಲ ಯಾಕೆ ಈ ಥರ ಮಾತಾಡ್ತಿದ್ದೀರಾ, ಯಾಕೆ ಈ ಥರ ಎಲ್ಲ ಕಡೆ ಇದು ಮಾಡ್ತಿದ್ದೀರಾ ಅದು ನನಗೆ ಗೊತ್ತಾಯ್ತಾ ಇಲ್ಲ ಅಮ್ಮ.
ನಿಂದೇನಾದ್ರು ಮಾಡ್ತಾ ಬಾ, ನೀನು ಊರಿಗೆ ಬಾ, ನಿಂದೇನಾದ್ರು ಮಾಡ್ತಾ. ನೀನು ಕಲ್ತಿದ್ದೆ ತಾನೇ ಮೇಡಮ್ ಜೊತೆ ಕಲ್ತಿದ್ಯಲ್ವಾ? ನೀನು ಮೇಡಮ್ ಜೊತೆ ಕಲ್ತಿದ್ಯಲ್ವಾ? ಹೇಳಿದ್ರೆ ಊರಲ್ಲಿ ಬಂದು ಮಾಡು ನೀನು, ಊರಲ್ಲಿ ಬಂದು ಮಾಡು, ಅದೇ ಕೆಲಸ ಊರಲ್ಲಿ ಬಂದು ಮಾಡಿ ನೀನು.
ಆಯಿತು, ನೀನು ನನ್ನ ಮಾತು ಕೇಳು ಒಂದು ನಿಮಿಷ.
ಮಾಡಲ್ಲ ಬೇಡ ಅಂತ ಯಾರು ಹೇಳ್ತಾರಾ? ಯಾರು ಹೇಳಲ್ಲ ತಾನೇ, ಊರಲ್ಲೇ ಬಂದು ಮಾಡು.
ಈಗ ನನ್ನ ಮಾತು, ನಾನು ಹೊಂದ್ಕೊಂಡು ಹೋಗ್ಬಿಟ್ಟಿದ್ದೀನಿ, ಬೇಡ ಕಣಮ್ಮ. ಊರಲ್ಲಿ ಇದ್ದು ಎಷ್ಟು ಬೇಳೆ ಬೇಯಿಸ್ಕೊಂಡಿದ್ದೆ ಅಂತೆಲ್ಲ ಚೆನ್ನಾಗಿ ಗೊತ್ತಿದೆ ನನಗೆ. ಎಲ್ಲೋದ್ರೂ ಸೇರ್ಕೊಂಡ್ರು ಏನಾರು ಒಂದು ಹಣೆ ಬರ ಆಯ್ತಾ. ಮೆಡಿಕಲಿಗೆ ಸೇರ್ಕೊಂಡ್ರೆ ಅಲ್ಲೂ ಏನೋ ಒಂದು ಹಣೆ ಬರ. ಸುಮ್ಮನೆ ನನಗೆ ಏನು ಗೊತ್ತಾ, ಎಲ್ಲಿ ಅಡ್ಜಸ್ಟ್ಮೆಂಟ್ ಆಗಿರ್ತೀನಿ ನಾನು ಅಲ್ಲೂ
ಏನಾಯ್ತು ಅಲ್ಲೇನಾಯ್ತು ಹಣೆ ಬರ? ಅಲ್ಲೇನಾಯ್ತು ಹೇಳು, ಅಲ್ಲೇನಾಯ್ತು ಹೇಳು, ಅಲ್ಲೇನಾಯ್ತು ಹೇಳೆ.
ಏನೋ ಏನಾಯ್ತಂದ್ರೆ ನಾನೆಲ್ಲ ಹೊಂದ್ಕೊಂಡು ಮಾಡ್ಕೊಂಡು ಇವರೆಲ್ಲ ಗೊತ್ತು, ಹೊಸ ಜಾಗ ಏನೆಲ್ಲ ಗೊತ್ತಿದೆ, ನಾನು ಎಲ್ಲ ಇಲ್ಲೇ ಮಾಡಿರೋದು.
ಅಲ್ಲಿ ಮೆಡಿಕಲ್ ಸೇರ್ಸ್ಕೊಂಡು ಅಲ್ಲೇನಾಯ್ತು ಹೇಳು.
ಒಂದು ಒಳ್ಳೆ ರೀತಿ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗಿದ್ದಾರೆ, ಇಲ್ಲೇ ಮಾಡಬೇಕು.
ಈಗೇನು ಹೊರಗಡೆ ಹೋಗಿ ಮಾಡ್ತಿದ್ಯಾ? ಅದ ಕಣೆ.
ಈಗ ನನ್ಗೆ ಏನು ಗೊತ್ತಾ, ಆಲ್ದ್ರಲ್ಲಿ ಇದ್ದಾಗ ಇದು ತಪ್ಪು ಇದು ಸರಿ ಅಂತ ಯಾರೂ ಹೇಳ್ಕೊಟ್ಟಿಲ್ಲ.
ಏ ನೀನು ಜಾಸ್ತಿ ಮಾತಾಡ್ಬೇಡ. ಕಂಪ್ಯೂಟರ್ ಕೆಲಸ ಅದೇನು ದೊಡ್ಡ ಕೆಲಸ ಅಲ್ಲ ಕಣೆ, ಅತ್ತೆ ದೊಡ್ಡ ಕೆಲಸ ಅಲ್ಲ ಅದು.
ತಡಿ ತಡಿ, ನಾನು ಏನು
ನೀನು ದೊಡ್ಡ ಲೆವೆಲಲ್ಲಿ ಕೆಲಸ ಮಾಡ್ತಿಲ್ಲ ನೀನು, ನಿನ್ನ ಇಟ್ಟಿಲ್ಲ ದೊಡ್ಡ ಲೆವೆಲ್ ನಿನ್ನ
ಅಯ್ಯೋ ದೊಡ್ಡ ಕೆಲಸ ಸಿಕ್ಕಿರೋದು ದೊಡ್ಡ ಗೌರವನೇ ಸಿಗ್ತಿದೆ ನನಗೇನು ಅಷ್ಟೊಂದು ಬಿಡಿ. ದುಡ್ಡು ಯಾವುದೂ ಶಾಶ್ವತ ಅಲ್ಲ, ದಯವಿಟ್ಟು ನೀವು ಇದು ಮಾತಾಡಬೇಡಿ.
ಯಾಕಂದ್ರೆ ಅವ್ರು ಸಂಪಾದನೆ ಮಾಡ್ಕೋಬೇಕಲ್ಲ, ಅದು ಬಿಲ್ಲೆಲ್ಲ ತೆಗಿಯಕ್ಕೆ ಏನ್ ಬೇಕು?
ಅಯ್ಯೋ, ಇಷ್ಟು ಇಷ್ಟು ಇಷ್ಟ ನೀವು ಯಾಕೆ ಮಾತಾಡ್ತೀರ ಅವ್ರ ಬಗ್ಗೆ ನೀವು?
ಯಾವುದು ಇಲ್ಲ. ನಿನ್ನ ಯಾವ ಥರ ನಾಯಿ ಥರ ನೋಡ್ತಾರೆ ನೋಡು, ಅದಕ್ಕೆ ನಿನ್ನನ್ನು ನಾಯಿ ಥರ ನೋಡ್ತಾರೆ ಅದಕ್ಕೆ.
ಹಲೋ, ಸಾಕು ಸಾಕಮ್ಮ, ಸಾಕು ಸಾಕು ಸಾಕು.
ಅಯ್ಯೋ, ನಿನ್ನ ಯೋಚನೆ ಇಲ್ವೇ ತಿಳ್ಕೊಂಡೆ.
10 ತಿಂಗಳು ಇದ್ದಿದ್ದಕ್ಕೆ ಎಷ್ಟು ಸಂಬಳ ಕೊಟ್ರು ಅಂತ ನಿನಗೆ ಗೊತ್ತಿದೆ, ಸಾಕು ಸುಮ್ಮನೆ.
ಏಯ್, ಎಂತ ಸಂಬಳ ಕೊಟ್ಟವ್ರೆ?
ಎಷ್ಟು ಮಾತಾಡ್ತೀರಾ ನೀವು?
ನೀನು ಕೆಲಸ ಮಾಡಿದ್ದು ಕೊಟ್ಟವ್ರೆ, ನೀನು ಲಕ್ಷಾಂತರ ರೂಪಾಯಿ ಕೊಟ್ಟಿಲ್ಲ ನನಗೆ.
ಅಷ್ಟು ಸಂಬಳನೇ ಬೇಡ, ತಂದೆ ಬಂದು ಒಳ್ಳೆ ಥರ ನೋಡಿ, ಇದು ತಪ್ಪು ಇದು ಸರಿ ಅಂತ ಹೇಳ್ಕೊಡ. ನಂಗೆ ಇಟ್ಟರೆ ಹಂಗೆ ಹೇಳ್ಕೊಡಕ್ಕೆ?
ನೀನು ಕಸ ಗುಡಿಸ್ತೀಯಲ್ಲ, ನೀನು ಕಸ ಗುಡಿಸೋದು ದೇವಸ್ಥಾನ ಏನು ಮಾಡ್ತೀಯಲ್ಲ, ಅದಕ್ಕೆ ನಿನ್ ಸಂಬಳ ಲಕ್ಷ.
ಹಾಂ, ಸಂಬಳನೇ ಅಮ್ಮ, ಸಂಬಳ ಕೊಟ್ಟಿಲ್ವ ನಿಂಗೆ? ಸಂಬಳ ಕೊಟ್ಟಿಲ್ಲ ಅಂತ ಮಾತಾಡ್ತಿದ್ದಲ್ಲ ಹಂಗಂತ ನೀನು.
ಅದಕ್ಕೆ ಅದೇ ಅದೇ ಮತ್ತೆ ಲಕ್ಷಾಂತರ ಕೊಟ್ಟ ಥರ ಮಾತಾಡ್ತವ್ರೆ, ಲಕ್ಷಾಂತರ ಕೊಟ್ಬಿಟ್ಟು ಮಾತಾಡ್ತಾರಲ್ಲ ಹಂಗೆ, ಲಕ್ಷಾಂತರ ಕೊಟ್ಟವ್ರಂತೆ ಹೇಳ್ತಾ ಇದ್ರು ಮತ್ತೆ ಸ್ಟೇಷನ್.
ಸಂಬಳ ಕೊಟ್ಟಿಲ್ಲ ಏನು? ಹಾಂ, 10 ತಿಂಗಳಿದ್ದೀನಿ, ಎಷ್ಟು ಸಂಬಳ ಕೊಟ್ಟವ್ರು ಅಂತ ನನಗೆ ಗೊತ್ತಿದೆ ಆಯಿತಾ? ನೀನು ಏನು ಹಿಂಗೆ ಮಾತಾಡ್ತಿದ್ಯಮ್ಮ?
ಏ ಹೇಳ, ಈ ಸಂಬಳ ಅಂತ ಹೇಳು, ಹೇಳು ಈ ಸಂಬಳ ಅಂತ ನಾನು ಹೇಳ್ತೀನಿ, ನೀನು ಹೇಳು. ಕಳ್ಸಿರೋದು ತೋರಿಸ್ತೀನಿ ಬೇಕಾದ್ರೆ, ಅವರು ಕಳ್ಸಕ್ಕೆ ಹೇಳು ನೋಡೋಣ.
ಜಾಸ್ತಿ ಮಾತಾಡಬೇಡಿ ಆಯಿತಾ?
ಮಾತಾಡ್ತಾರೆ ದೊಡ್ಡ ನಾಯಿ ಥರ.
ಹಾಂ, ನನ್ನ ಮನೆಗೆ ಬಂದ್ಬಿಟ್ಟು ಅವತ್ತು ಹೆಂಗೆ ಸೋಫಾ ಮೇಲೆ ಕೊಟ್ಟೋದ್ರು ಅಂತ ಗೊತ್ತಾ ನಿನಗದು? ಹಾಂ, ಅಂಥವ್ರು ಯಾರೂ ಸಿಗಲ್ಲಮ್ಮ.
ಏನು ಮಾತಾಡ್ತಾರೆ?
ತಪ್ಪಾಗಿ ತಿಳ್ಕೊಂಡಿದ್ವಿ ನಾವಿನ್ನು, ತಪ್ಪಾಗಿ ತಿಳ್ಕೊಳ್ಳೋದು ಬೇಡ.
ಹಾಂ,
ಒಂದು ಒಳ್ಳೆ ರೀತಿ ಒಳ್ಳೆ ತಂದಲ್ಲಿ ಬಂದು ಸೇರ್ಕೊಂಡಿದ್ದೀನಿ. ಮತ್ತೆ ಹಿಂಗೆ ಆಡ್ತೀರ ನನ್ಗೆ ಎಲ್ಲೂ ನೆಲೆ ಇರಲ್ಲ, ಏನಾರು ಆಗ್ಬಿಡ್ತೀನಿ ನಾನು ಅಷ್ಟೇ. ನನಗಂತೂ ಗೊತ್ತಿಲ್ಲ, ಎಲ್ಲ ಯೋಚನೆ ಮಾಡೇ ಬಂದಿರೋದು. ಮನೇಲಿ ಕೂತಿದ್ದು ಸಾಕು, ಬೇರೆ ಕಡೆ ಕೆಲಸ ಕಡೆ ಅಡ್ಜಸ್ಟ್ ಮಾಡ್ಕೊಂಡು ಬೇಡ.
ಕೊಡೋ, ಏ ಕೊಡೆ ಮೇಡಮ್ ಜೊತೆ ಕೊಡೆ, ಕೊಡೆ ನಾ ಮಾತಾಡ್ತೀನಿ.
ಎಲ್ಲ ಕಲ್ತಿದ್ದೀನಿ ನಾನು, ಎಲ್ಲ ಕಲ್ತಿದ್ದೀನಿ.
ಏ ಕೊಡೆ, ಅವ್ರ ಜೊತೆ ಕೊಡೆ, ನಾನೇ ಮಾತಾಡ್ತೀನಿ ಕೊಡೆ.
ಈಗ ನೀನು ಹಿಂಗೆ ಆಡ್ತಿದ್ರೆ ಬಂದಿರೋಳು ನಾನು, ನನ್ನ ಜೊತೆ ಮಾತಾಡು.
ನನ್ನ ಮಗಳನ್ನ ಯಾಕೆ ಕರ್ಕೊಂಡು ಹೋಗಿದ್ದೀನಿ ಅಂತ.
ಬಂದಿರೋಳು ನಾನು, ಸೇರ್ತಾರೆ ಅಷ್ಟು ಬಿಟ್ರೆ ಬಂದಿರೋಳು ನಾನೇ ತಾನೇ, ನನ್ನ ಜೊತೆ ಮಾತಾಡು ನೀನು. ಅಲ್ಲ, ನೀವು ಯಾಕೆ ಈ ಥರ ತಿಳ್ಕೊತಿದ್ದೀರ ದಯವಿಟ್ಟು?
ಅವ್ರು ನಿನ್ನ ಕರ್ಕೊ ಬಂದಿರೋದು ಹಾಸನಲ್ಲಿ ಎಲ್ಲ ನೋಡಿದ್ದಾರೆ.
ಯವ್ವ,
ಪೊಲೀಸ್ ಸ್ಟೇಷನಲ್ಲೂ ಕರ್ಕೋಗಿದ್ದು, ನಮ್ಮ ಜೊತೆ ಮಾತಾಡೋಕ್ಕೆ ಬಿಡ್ಲಿಲ್ಲ, ಕರ್ಕೋಗಿದ್ದು ಎಲ್ಲ ನೋಡಿದ್ದಾರೆ. ವಿಡಿಯೋ ಕೊಡು ಅವ್ರ ಜೊತೆ, ಯಾಕೆ ಆ ಥರ ಕರ್ಕೋದ್ರು ಅಂತ ಕೇಳ್ತೀನಿ ನಾನು.
ಯಾರು ಕರ್ಕೊಂಡೋಗಿಲ್ಲ, ಯಾರು ಕರ್ಕೊಂಡೋಗಿಲ್ಲ ಆಯ್ತಾ?
ನೀನು ಕೊಡು, ನೀನು ಕೊಡೋಕೆ ಇದು ಮಾಡ್ತಿದ್ಯಾ, ಕೊಡು, ನಾವು ಕೇಳ್ತೀವಿ ಕೊಡು.
ಸಾಕು ಸುಮ್ಮನಿರಿ ಇವಾಗ. ನೀವೇನು ಮಾತಾಡಿ, ನನ್ನ ಹತ್ರ ಮಾತಾಡಿ ನೀವು.
ನಿನ್ ಜೊತೆ ಏನು ಮತ್ತೆ ಅವ್ರು ಕರ್ಕೊಂಡು ಹೋಗಿರೋದು ನಿನ್ನ ಕಾರ್ ಹತ್ತಿ ನಿನ್ ಕಾರ್ ಅದು, ಅವ್ರ ಕಾರು, ನಿನ್ ಕಾರಲ್ಲ, ಅವ್ರ ಕಾರ್ ಕಣೆ.
ಹಾಂ, ಯಾರು ಕರ್ಕೊಂಡೋಗಿಲ್ಲ, ಯಾರು ಕರ್ಕೊಂಡೋಗಿಲ್ಲ. ನಾನೇ ಬಂದಿದ್ದು, ನಾನೇ ಬಂದಿದ್ದು. ಅಮ್ಮ, ನನಗಿಂತ ಮತ್ತೆ ಸಿಗಲ್ಲಮ್ಮ, ದಯವಿಟ್ಟು ನನ್ನ ಹಾಳು ಮಾಡಿಕ್ತಿದ್ದೀರಾ, ಯೋಚನೆ ಮಾಡಿ ಹೆಂಗೆ ಸೇರ್ಕೋತಾಳೆ.
ಓ, ಹಾಳು ಮಾಡಿ ಆಯ್ತಲ್ಲ ಬಿಡು.
ಬೇಡ ಬೇಡ, ಮಾನ ಮರ್ಯಾದೆ ಅಂತ ಏನು ಮಾನ ಮರ್ಯಾದೆನಮ್ಮ?
ಅದೇ ಕೊಡು, ನಾನು ಕೇಳಿಸ್ತೀನಿ.
ಬಂದು ನೀವು ಒಂದು ಒಳ್ಳೆ ರೀತಿಲಿ ಬಂದು ಸ್ಟಾಫ್ ರೂಮಲ್ಲಿ ಕೂತ್ಕೊಂಡು ಮಾತಾಡುವಾಗ ಅದು ಒಳ್ಳೆ ರೀತಿ. ಬೀದಿ ಬೀದಿಲಿ ನನಗೆಲ್ಲ ಹೊಡ್ಕೊಂಡು ಕಿರ್ಚಾಡ್ಕೊಂಡು ಎಳ್ದಾಡ್ ಅಲ್ಲ
ಅಲ್ಲಿ ಹೋದ್ಸಲಿ ಮರ್ಯಾದೆ ಕೊಟ್ಟು ಕಳ್ಸಿರೋ ನನಗೆ ಗೊತ್ತು. ಅಂಟ್ರ ಮಧ್ಯೆ ನಾನು ಯಾಕೆ ಮನೆ ಒಳಗೆ ಬರಬೇಕು?
ಹಾಂ, ಎಳ್ದಾಡಿ ಹೊಡೆದು ಹಾಂ ಅಂಥವ್ರಿಗೆ ಬಿಡ್ತಿಲ್ಲ ಮತ್ತೆ 4 ದಿನ.
ನಾನೇ ಮನೆಗೆ ಬರ್ತೀನಿ. ಹಾಂ, ಏನು ಹೊಡೆದು ಹೊಡೆದಿರೋದು ಅವರು, ನಾವಲ್ಲ. ಹೊಡೆದಿರೋದು ಅವ್ರ ಕಡೆ. ಸೊ ವಿಂಡೋದಲ್ಲಿ ನೋಡಿ ಗೊತ್ತಾಗಲ್ವಾ ಯಾರು ಹೊಡೆದಿದ್ದು ಅಂತ?
ಹಾಂ, ಯಾಕಂಗೆ ಸುಳ್ಳು ಹೇಳ್ತಿದ್ದೀರಾ?
ಗೊತ್ತಾಗಲ್ವಾ? ಹಾಂ, ಕಾಲಲ್ಲೆಲ್ಲ ಒದ್ದೆದು ಏನು ಕಾಲಲ್ಲೆಲ್ಲ ಒದ್ದೆದು ಅಲ್ಲ, ಅವಳು ಏನು ಮೇಲಿರೋರು ಅಂತ ಹೇಳ್ತೀಯ, ಆ ಥರ ಜೀವನ ಮಾಡಿ.
ಯಾಕಂಗೆ ಸುಳ್ಳು ಹೇಳ್ತಿದ್ದೀರಾ? ಹಾಂ, ಉಳ್ಕೊಳಕ್ಕೆ ಯಾಕಂಗೆ ಬಂದು ಉಳ್ಕೋಬೇಕಂತೀರ? ಮತ್ತೆ ಉಳ್ಕೋದಿಲ್ವಾ? ಹ್ಞೂ
ಹಾಂ,
ಹಾಂ, ಅವಳು ಜೀವಿತ ಬಸ್ರಿ ಬಸ್ರಿ ಇದ್ದಾಗ ಬಂದು ಅವಳು ಉಳ್ಕೊಂಡಿರ್ಲಿಲ್ವಾ ಮೇಡಮ್ ಮನೇಲಿ 4 ದಿನ? ಹಾಂ, ಹೊರಗಡೆ ಕರ್ಕೊಂಡು ಸುತ್ತಿಸ್ಲಿಲ್ಲ ಅಮ್ಮ.
ಯಾರು? ಅದೇ ನಿನ್ ಇರಕ್ಕೆ, ಆದ್ರೂ ನಿನ್ ಇರಕ್ಕೆ ಕಣೆ, ನಿನ್ ಇರಕ್ಕೆ, ನಿನ್ ಇರಕ್ಕೆ ನಮ್ಗೆ ಕರ್ಕೊ.
ಈಗ ಪ್ರಪಂಚ ನೋಡು ಅಂತ ಯಾರ್ಯಾರು ಬಂದ್ಬಿಟ್ಟು ಕರ್ಬಿಟ್ಟು ತೋರಿಸ್ತಾರ?
ನಿನ್ಗೆ ಯಾವ ಫೀಲ್ಡಲ್ಲಿ ಯಾವಳ ಕರ್ಕೋಗಲ್ಲ, ಯಾವನ ಕರ್ಕೋಗಲ್ಲ.